ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ ಮಗು ಹುಟ್ಟಿದ್ರೆ ಅದು ಎರಡ್ ಸಾವಿರ ಕೊಟ್ಟಿರೋದ್ರಿಂದ ಅಂತ ಹೇಳ್ತಾರಲ್ಲ. ಕುಮಾರಸ್ವಾಮಿ ಅವರಿಗೆ ಒಂದು ನೋಟಿಸನ್ನ ಮಹಿಳಾ ಆಯೋಗದಿಂದ ಕಳಿಸಿ ಅವರ ವಿವರಣೆಯನ್ನ ಪಡ್ಕೊಳ್ತೇನೆ. ಅದು ಬಂದಾದ್ಮೇಲೆ ಸೂಕ್ತ ಕ್ರಮವನ್ನ ಮಹಿಳಾ ಆಯೋಗ ಮಾಡತ್ತೆ. ಪ್ರಹ್ಲಾದ್ ಜೋಶಿಯವರು ಒಬ್ರು ಕೇಂದ್ರ ಸಚಿವರಾಗಿ ಇಷ್ಟು ಹೆಣ್ಣಿನ ಸೂಕ್ಷ್ಮತೆ ಅರಿದೇ ಹೋದ್ರಲ್ಲ ಇವರು ಹೇಗೆ? ಸಂವಿಧಾನದ ಚೌಕಟ್ಟಿನಲ್ಲಿ ಸಮ ಸಮಾಜದ ನಿರ್ಮಾಣ, ಸ್ವತಂತ್ರ ಸಮಾಜದ ನಿರ್ಮಾಣ ಎಲ್ಲರ ಹಕ್ಕು, ಅದು ಸರ್ಕಾರ ಮಾಡಲೇಬೇಕು. ನೀವು ಈ ಥರ ಭಾಷೆಯನ್ನ ಯು ಉಪಯೋಗ ಮಾಡೋದು ಇಲ್ಲಿಗೆ ನೀವು ನಿಲ್ಲಿಸ್ಬೇಕು. ಹೆಣ್ಣು ದಾರಿ ತಪ್ತಾ ಇದ್ದಾಳೆ ಅಂತ ಮಾತಾಡ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ರಾಜಕಾರಣದ ಲಾಭಕ್ಕೋಸ್ಕರ ಒಂದು ಮಹಿಳೆಯನ್ನ ಈ ಮಟ್ಟಕ್ಕೆ ಕೀಳು ಮಟ್ಟದ ಭಾಷೆಯನ್ನ ಉಪಯೋಗ ಮಾಡಿ ಅವ್ರಿಗೆ ಅಪಮಾನ ಮಾಡಿ ಅವರ ಒಂದು ವೈಯಕ್ತಿಕ ಜೀವನವನ್ನ, ವ್ಯಕ್ತಿತ್ವವನ್ನ ತೇಜೋವಧೆ ಮಾಡ್ತೀರಲ್ಲ, ಇದಕ್ಕೆ ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಇತ್ತೀಚಿನ ದಿನಗಳಲ್ಲಿ ರಾಜಕೀಯವಾಗಿ ಮಹಿಳೆಯರನ್ನ ಗುರಿಯಾಗಿಟ್ಕೊಂಡು ತಮ್ಮ ಲಾಭಕ್ಕೆ ಏನ್ ಬೇಕಾದ್ರೂ ಮಾತಾಡೋದನ್ನ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಸಭೆ ಸಮಾರಂಭಗಳಲ್ಲಿ. ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರಮಾಣ ಮಾಡಿ ರಾಜಕೀಯ ನಾಯಕರು ಬರ್ತಾರೆ. ಹೆಣ್ಣಿನ ಸೂಕ್ಷ್ಮತೆಯನ್ನು ಸಹ ಇವರು ಅರ್ಥಕೊಳ್ಳೋದಿಲ್ವಾ? ಇವರ ರಾಜಕಾರಣ ಲಾಭಕ್ಕೆ ಗ್ಯಾರಂಟಿಗಳನ್ನ ದೂಷಣೆ ಮಾಡೋ ಸಮಯದಲ್ಲಿ ಒಂದು ಹೆಣ್ಣಿನ ಬಗ್ಗೆ ವೈಯಕ್ತಿಕವಾಗಿ ಅವಳನ್ನ ತೇಜೋವಧೆ ಮಾಡ್ತೀರಲ್ಲ, ಇದು ಯಾವ ಮಟ್ಟಕ್ಕೆ ಸರಿ? ನೀವು ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದ ಗುರಿ ಏನು? ಆ ದೇಶದ, ಆ ನಾಡಿನ ಹೆಣ್ಣು ಮಗಳನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದು. ಈ ಈ ಸಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಘೋಷಣೆ ಏನಿದೆ? ಮಹಿಳೆಯರಲ್ಲಿ ಹೂಡಿಕೆ ಮಾಡಿ ಪ್ರಗತಿಯತ್ತ ಸಾಗಿ ಅಂತ. ಅಂದ್ರೆ ಒಂದು ಹೆಣ್ಣು ಮಗಳು ಅವಳ ದುಡಿಮೆಯಲ್ಲಿ ಅವಳಿಗೆ ಒಂದು ಆರ್ಥಿಕ ಒಂದು ಸಬಲತೆಯನ್ನ ಕೊಟ್ರೆ ಅವಳ ಜೇಬಲ್ಲಿ ದುಡ್ಡಿರುತ್ತೆ, ಅವಳ ಮನೆಯಲ್ಲಿ ದುಡ್ಡಿರುತ್ತೆ, ಅವಳು ಸ್ವತಂತ್ರವಾಗಿ ಆಲೋಚನೆ ಮಾಡಿ ಮುಂದೆ ಹೋಗ್ಬಲ್ಲಳು. ಅದನ್ನ ಮಾಡೋದ್ರಲ್ಲಿ ತಪ್ಪೇನಿದೆ? ಆದ್ರಿಂದ ಹೆಣ್ಣಿನ ಹೆಣ್ಣು ದಾರಿ ತಪ್ತಾ ಇದ್ದಾಳೆ ಅಂತ ಮಾತಾಡ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಈ ತರ ಭಾಷೆಯನ್ನ ಯು ಉಪಯೋಗ ಮಾಡೋದು ಇಲ್ಲಿಗೆ ನೀವು ನಿಲ್ಲಿಸ್ಬೇಕು. ಯಾಕಂದ್ರೆ ಇದನ್ನ ನಾನೊಬ್ಳು ಮಹಿಳೆಯಾಗಿ, ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಇದನ್ನ ಸಹಿಸೋದಿಲ್ಲ. ಸೊ ಹಾಗಾಗಿ ನಾನು ಈ ಭಾಷೆಯನ್ನ ಉಪಯೋಗ ಮಾಡಿರುವಂತ ಪ್ರತಿಯೊಬ್ಬರಿಗೂ ಸಹ ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡಿಕೊಂಡು ನಾಳೆ ನಾನು ಅವರಿಗೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ. ಅವರಿಂದ ವಿವರಣೆಯನ್ನು ಸಹ ನಾನು ಕೇಳ್ತಾ ಇದ್ದೀನಿ. ಆ ಅವರ ವಿವರಣೆ ಬಂದ್ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸ್ತೇನೆ. ಅದರಲ್ಲಿ ಯಾವುದೇ ಒಂದು ವಿಳಂಬನೆ ಅಂತೂ ಇರೋದಿಲ್ಲ. ಅಲ್ಲ, ನಾಳೆ ನಾನು ಕುಮಾರಸ್ವಾಮಿ ಅವರಿಗೆ ಒಂದು ನೋಟಿಸನ್ನ ಮಹಿಳಾ ಆಯೋಗದಿಂದ ಕಳಿಸಿ ಅವರ ವಿವರಣೆಯನ್ನ ಪಡ್ಕೊಳ್ತೇನೆ. ಅದು ಬಂದಾದ್ಮೇಲೆ ಸೂಕ್ತ ಕ್ರಮವನ್ನ ಮಹಿಳಾ ಆಯೋಗ ಮಾಡತ್ತೆ. ನೋಡಿ, ಆ ಬೆಳಗಾಂನಲ್ಲೂ ಸಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯನ್ನು ಸಹ ಯಾವ ಥರ ಒಂದು ಕೀಳು ಮಟ್ಟದ ಒಂದು ಭಾಷೆಯನ್ನ ಒಬ್ಬರು ನಾಯಕರು ಸಂಜಯ್ ಪಾಟೀಲ್ ಯೂಸ್ ಮಾಡಿದ್ದಾರೆ. ಅವ್ರ ಮನೇಲೂ ಹೆಣ್ಮಕ್ಳಿಲ್ವಾ? ಒಂದು ಮಹಿಳೆಯ ಬಗ್ಗೆ ಇಷ್ಟು ಸೂಕ್ಷ್ಮತೆ ಇಲ್ವಾ? ನಿಮ್ಮ ರಾಜಕಾರಣದ ಲಾಭಕ್ಕೆ ಯಾವ ಹೆಣ್ಮಗಳನ್ನು ಬೇಕಾದ್ರೂ ತೇಜೋವಧೆ ಮಾಡ್ಬಿಡ್ತೀರಾ? ಮತ್ತೆ ಎರಡು ಮೂರು ದಿನಕ್ಕೆ ಮುಂಚೆ ಕನ್ನಡ ಪ್ರಭಾದಲ್ಲಿ ಬಂದಿದೆ, ಅವರು ಪ್ರಹ್ಲಾದ್ ಜೋಶಿ ಅವರು ಯಾವ ಥರ ಮಾತಾಡ್ತಾರೆ. ಇವರೆಲ್ಲ ಕೇಂದ್ರದ ಸಚಿವರ, ಇವರೆಲ್ಲ ಹೇಗೆ ಕೆಲಸ ಮಾಡಿದ್ರು? ಒಂದು ಹೆಣ್ಣಿನ ಬಗ್ಗೆ ಸೂಕ್ಷ್ಮತೆ ಅರಿದೇ ಇರೋರು. ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ, ಮನೆಯಲ್ಲಿ ಏನಾದ್ರೂ ಮಗು ಹುಟ್ಟಿದ್ರೆ ಅದು ಗ್ಯಾರಂಟಿಯಿಂದ ಅಂತ ಹೇಳ್ತಾರೆ ಸರ್ಕಾರ ಅಂತ ಹೇಳ್ತಾರೆ. ಯಾವ ಥರ ಈ ಭಾಷೆ ಉಪಯೋಗ ಮಾಡ್ತಾರೆ? ಇವ್ರಿಗೂ ಸಹ ನಾಳೆ ನಾನು ಸ್ವಯಂ ಪ್ರೇರಿತ ದೂಕಲನ್ನ ದೂರನ್ನ ದಾಖಲು ಮಾಡಿಕೊಂಡು ಪ್ರಹ್ಲಾದ್ ಜೋಶಿ ಅವ್ರಿಗೂ ಸಹ ಇದ್ರ ಬಗ್ಗೆ ವಿವರಣೆಯನ್ನ ಕೇಳ್ತೇನೆ. ಇದು ಇಲ್ಲಿಗೆ ಇವರು ಕಡೆ ಮಾಡಬೇಕು. ನಿಮ್ಮ ರಾಜಕಾರಣದ ಲಾಭಕ್ಕೋಸ್ಕರ ಒಂದು ಮಹಿಳೆಯನ್ನ ಈ ಮಟ್ಟಕ್ಕೆ ಕೀಳು ಮಟ್ಟದ ಭಾಷೆಯನ್ನ ಉಪಯೋಗ ಮಾಡಿ ಅವ್ರಿಗೆ ಅಪಮಾನ ಮಾಡಿ ಅವರ ಒಂದು ವೈಯಕ್ತಿಕ ಜೀವನವನ್ನ ವ್ಯಕ್ತಿತ್ವವನ್ನ ತೇಜೋವಧೆ ಮಾಡ್ತೀರಲ್ಲ, ಇದಕ್ಕೆ ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಹ್ಮ್ ನಿಮ್ಮನೆಲ್ಲೂ ಹೆಣ್ಮಕ್ಳಿದ್ದಾರೆ, ನಿಮ್ಗೆ ಹೆಣ್ಣಿನ ಸೂಕ್ಷ್ಮತೆ ಗೊತ್ತಿಲ್ವಾ? ಇತ್ತೀಚಿನ ದಿನಗಳಲ್ಲಿ ಸಭೆ ಸಮಾರಂಭಗಳಲ್ಲಿ ರಾಜಕೀಯ ಲಾಭಕ್ಕೆ ಹೆಣ್ಣಿನ ಬಗ್ಗೆ ಹೇಗ್ ಬೇಕಾದ್ರೂ ಮಾತಾಡೋದನ್ನು ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಕೀಳು ಮಟ್ಟದ ಮಾತುಗಳನ್ನ, ಅಪಮಾನಕರ ಭಾಷೆಯನ್ನ ಉಪಯೋಗ ಮಾಡಿ ಮಾತಾಡೋದು ಈಗ ಇವ್ರಿಗೆ ಇವ್ರ ಲಾಭಕ್ಕೆ ಏನ್ ಬೇಕಾದ್ರೂ ಮಾತಾಡಕ್ ರೆಡಿ ಆಗ್ಬಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಯಾವ ಸರ್ಕಾರ ಆದ್ರೂ ಹೆಣ್ಣು ಮಗಳಿಗೆ ಕೊಡಬೇಕು. ಯಾಕೆ ಅಂದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಸಮ ಸಮಾಜದ ನಿರ್ಮಾಣ, ಸ್ವತಂತ್ರ ಸಮಾಜದ ನಿರ್ಮಾಣ ಎಲ್ಲರ ಹಕ್ಕು, ಅದು ಸರ್ಕಾರ ಮಾಡಲೇಬೇಕು. ಎರಡು ದಿನಕ್ಕೆ ಮುಂಚೆ ನಾನು ನೋಡಿದೆ, ಪ್ರಹ್ಲಾದ್ ಜೋಶಿ ಅವರು ಒಬ್ರು ಕೇಂದ್ರ ಸಚಿವರಾಗಿ ಇಷ್ಟು ಹೆಣ್ಣಿನ ಸೂಕ್ಷ್ಮತೆ ಅರಿದೇ ಹೋದ್ರಲ್ಲ ಇವರು ಹೇಗೆ ಅಂದ್ರೆ, ಪ್ರತಿಯೊಂದು ಮನೆಯಲ್ಲಿ ಮಗು ಹುಟ್ಟಿದ್ರೆ ಅದು ಎರಡ್ ಸಾವಿರ ಕೊಟ್ಟಿರೋದ್ರಿಂದ ಅಂತ ಹೇಳ್ತಾರಲ್ಲ, ಇವ್ರಿಗೇನು ಇವ್ರಿಗೆ ಇವ್ರಿಗೆ ಒಂದು ಹೆಣ್ಣಿನ ಬಗ್ಗೆ ಗೌರವನೇ ಇಲ್ವಾ?